ನಮಸ್ಕಾರ. ಮೊದಲು ಮಾನವನಾಗು ಸಹಕಾರಿ ಟಿವಿಗೆ ಸ್ವಾಗತ. ನಾನು ಎಚ್.ಎಸ್. ಸುಧೀಂದ್ರ ಕುಮಾರ್. ಮುಖ್ಯಾಂಶಗಳು. ಸಹಕಾರಿ ಸದೃಢ ಬೆಳೆಯಬೇಕಾದರೆ ಹಿರಿಯರ ಮಾರ್ಗದರ್ಶನ ಅವಶ್ಯಕ, ಎನ್ ರವಿಕುಮಾರ್. ಹಿರಿಯ ಸಹಕಾರಿಗಳ ಸೇವೆ ಶ್ಲಾಘನೀಯ, ಗುರುನಾಥ ಜಾಂತಿಕರ. ಒಂದು ಸಹಕಾರಿ ಸಂಸ್ಥೆ ಸದೃಢವಾಗಿ ಸತತ 25 ವರ್ಷ ಕಾರ್ಯನಿರ್ವಹಿಸಿದೆ ಎಂದರೆ ಹಿರಿಯ ಸಹಕಾರಿಗಳ ಸೇವೆ ಮತ್ತು ಮಾರ್ಗದರ್ಶನದಿಂದ ಮಾತ್ರ ಸಾಧ್ಯವೆಂದು ವಿಧಾನ ಪರಿಷತ್ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಹೇಳಿದರು. ನಗರದ ಕಲ್ಯಾಣ ಪತ್ತಿನ ಸೌಹಾರ್ದ ಸಹಕಾರಿಯ ಸಾಮರ್ಥ್ಯ ಕೇಂದ್ರದಲ್ಲಿ ಆಯೋಜಿಸಿದ್ದ 25ನೇ ವರ್ಷ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಹಿರಿಯ ನಾಗರಿಕ ಸಂವಾದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಸಹಕಾರಿಯಲ್ಲಿ ಆರ್ಥಿಕ ಚಟುವಟಿಕೆ ಇರುವುದರಿಂದ ಇಲ್ಲಿ ವಿಶ್ವಾಸ ಮುಖ್ಯ. ಸಹಕಾರಿಯ ಅನೇಕ ಹಿರಿಯ ಜೀವಿಗಳು ಜನಸಾಮಾನ್ಯರ ಸೇವೆಯಾಗಿ ಈ ಸಹಕಾರ ಬೆಳೆದು ಬಂದಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಸಹಕಾರಿಯ ಅಧ್ಯಕ್ಷರಿಗೆ, ಆಡಳಿತ ಮಂಡಳಿಗೆ ಶುಭಾಶಯ ತಿಳಿಸಿದರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಿದ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯ ಸ್ವಾಮಿಯವರು, ಒಂದು ಸಹಕಾರಿ ಸಂಘವು ಸತತ ಪ್ರಾಮಾಣಿಕ ನಿಸ್ವಾರ್ಥ ಸೇವೆಯನ್ನು ನೀಡಿದಾಗ ಮಾತ್ರ ಅದು ಉನ್ನತವಾಗಿ ಬೆಳೆಯಲು ಸಾಧ್ಯ. ಕಲ್ಯಾಣ ಪತ್ತಿನ ಸೌಹಾರ್ದ ಸಹಕಾರಿಯು ಸತತ 25 ವರ್ಷಗಳಿಂದ ಜನರ ಕಲ್ಯಾಣಕ್ಕಾಗಿ ದುಡಿಯುತ್ತಿರುವುದು ಒಂದು ಉತ್ತಮ ಬೆಳವಣಿಗೆ ಎಂದು ಆಡಳಿತ ಮಂಡಳಿಗೆ ಶುಭ ಹಾರೈಸಿ ಆಶೀರ್ವಚನ ನೀಡಿದರು.
ಸರ್ವರಿಗೂ 77ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಗುರುನಾಥ ಜಾಂತಿಕರ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಬಸವೇಶ್ವರ ಸುದ್ದಿ ಮಾಧ್ಯಮ ಸಹಕಾರ ಫೆಡರೇಷನ್. ಸರ್ವರಿಗೂ 77ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶರಣಗೌಡ ಜಿ ಪಾಟೀಲ, ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ.
ಕರ್ನಾಟಕ ರಾಜ್ಯ ಬಸವೇಶ್ವರ ಸುದ್ದಿ ಮಾಧ್ಯಮ ಸಹಕಾರ ಫೆಡರೇಷನ್ ಅಧ್ಯಕ್ಷ ಗುರುನಾಥ ಜಾಂತೀಕರ್ ಅವರು ಮಾತನಾಡಿ, ಕಳೆದ 25 ವರ್ಷಗಳಲ್ಲಿ ಸಹಕಾರಿ ಬೆಳವಣಿಗೆಯಲ್ಲಿ ಸಹಕರಿಸಿದ ಹಿರಿಯ ಸಹಕಾರಿಗಳನ್ನು, ಅವರ ಸೇವೆಯನ್ನು ಸ್ಮರಿಸಿದರು. ಸಹಕಾರಿ ನೀಡುತ್ತಿರುವ ವಿವಿಧ ಸೇವೆಗಳ ಕುರಿತು ಮಾಹಿತಿ ನೀಡಿದರು. ಈ ಬೆಳವಣಿಗೆ ಕಾರ್ಯದಲ್ಲಿ ಹಿರಿಯ ನಾಗರಿಕರು ಹೆಚ್ಚಿನ ಸಹಕಾರ ನೀಡಿದ್ದು, ಮುಂದೆಯೂ ಕೂಡ ಸಹಕಾರಿಯೊಂದಿಗೆ ಹೆಚ್ಚಿನ ವ್ಯವಹಾರವನ್ನು ಸಹಕಾರಿಯಿಂದ ಕೈಗೊಳ್ಳುವಂತೆ ಮನವಿ ಮಾಡಿದರು.
ಇಮಿಡಿಯೇಟ್ ಹೋಗಿ ಅವ್ರ ಮನೆಯವರೆಲ್ಲ ಆಪರೇಷನ್ ಮಾಡ್ಕೊಂಡು ಬಂದರು. ಭಾಳ ಖುಷಿಯಿಂದ ಅವರು ಹೇಳ್ತಾ ಇದ್ರು, ತಮ್ಗೆ ಬಹಳ ಅನುಕೂಲ ಆಯಿತು, ನಾವು ಅದೇ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಇದ್ರೆ ಇದು ಸಾಧ್ಯ ಇರಲಿಲ್ಲ ನಮ್ಗೆ ಅಂತಕ್ಕಂಥ ಹೇಳ್ತಾರೆ. ಆಮೇಲೆ 1 ಕೋಟಿ ರೂಪಾಯಿ ಇಟ್ಟರು ಅವ್ರ ನಮಗೆ ಬಿಡಿ, ಇನ್ನೂ ಕಂಟಿನ್ಯೂ ಇದ್ದಾರೆ ಅವರು. ಸೊ ಹೀಗೆ service to the door, difference between cooperative and nationalise bank ಇರತಕ್ಕಂಥ ವ್ಯತ್ಯಾಸಗಳೇನಂದರೆ, ನಾವು ಮಾಡ್ತಕ್ಕಂಥದ್ದು ಏನು ಅಂತಂದರೆ, ನಾವು ಹೇಗಿದ್ದಾರೆ ಕಸ್ಟಮರು, ನಮ್ಮ ಎದುರಿನ ಕಸ್ಟಮರ್ ನಮ್ಗೆ ಗೊತ್ತಿರುತ್ತೆ, ನಾವು ಲೋಕಲ್ ಎಷ್ಟು ಯಾರು ಒಳ್ಳೆಯವರಿದ್ದಾರೆ, ಯಾರು ಕೆಟ್ಟವರಿದ್ದಾರೆ ಅಂತಕ್ಕಂಥದ್ದನ್ನು. ಸೊ ಈ ರೀತಿ ಉತ್ತಮವಾದಂಥ ಸೇವೆಗಳನ್ನು ಅನೇಕ, ಬಹುಶಃ ನಮ್ಮಲ್ಲಿ ಒಂದು 50% ಕಸ್ಟಮರ್ ನಮ್ಮ ಬ್ಯಾಂಕಿಗೆ ಬರೋದೇ ಇಲ್ಲ. ಇತ್ತೀಚೆಗೆ ಹೀಗಾಗಿದೆ. ಇತ್ತೀಚೆಗಂತೂ ಆನ್ಲೈನ್ ಬಂದ ಮೇಲೆ ಯಾರು ಆನ್ಲೈನ್ ಅವರು ಡಿಪಾಸಿಟ್ ಮಾಡೋದಿದ್ರು ಅಲ್ಲಿ RTGS ಅದು ಅಲ್ಲಿಂದೇ ಮಾಡಿಬಿಡ್ತಾರೆ. ನಮಸ್ಕಾರ, QR code ಇದೆ, ಅಲ್ಲಿಂದೇ ಮಾಡ್ತಾರೆ. ನಾವು ಅವ್ರದ್ದು ವಿಡ್ರಾಲ್ ಇದ್ರು ಕೂಡ ಅವ್ರು ಹೋಗಿ ಮನೆಗೆ ಹೋಗಿ FD certificate ತರ್ತಾರೆ. ಅವ್ರ ಅಕೌಂಟಿಗೆ ಡೈರೆಕ್ಟಾಗಿ ನಾವು ಅವನ್ನ ಟ್ರಾನ್ಸ್ಫರನ್ನು ಮಾಡ್ತಾ ಇದ್ದೀವಿ. ಈ ಅನೇಕ ರೀತಿಯಾದಂಥ ಈ ರೀತಿ ಉತ್ತಮವಾದಂಥ ಸೇವೆಗಳನ್ನು ಕೊಟ್ಟು ಇವತ್ತು ಕಲ್ಯಾಣ ಪತ್ತಿನ ಸೌಹಾರ್ದ ಸಹಕಾರಿ.
ಈ ಒಂದು ಸಭೆಯಲ್ಲಿ ಎಲ್ಲ ಹಿರಿಯರನ್ನ ಕರೆದು ಅದರೊಳಗಡೆ ಹಿರಿಯರಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕು, ಯುವಕರಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ಮಹಿಳೆಯರಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ಯುವಕರಿಗೆ, ವಿದ್ಯಾರ್ಥಿಗಳಿಗೆ. ಈ ರೀತಿ ಐದು ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಇಡೀ ಸಮಾಜದಲ್ಲಿ ಎಲ್ಲರಿಗೂ ಕೂಡ ತೆಗೆದುಕೊಂಡು ಎಲ್ಲರ ಸಹಕಾರದಿಂದ ಇದೊಂದು ನಿಯಮಿತ ಏನಿದೆ, ಇದೊಂದು ದೊಡ್ಡ ಸಂಸ್ಥೆಯಾಗಿ ಬೆಳಗಬೇಕು, ಇದೊಂದು ದೊಡ್ಡ ಸಂಸ್ಥೆಯಾಗಿ ಹೊರಹೊಮ್ಮಬೇಕು ಅನ್ನುವಂಥ ಉದ್ದೇಶದಿಂದ ಇಟ್ಕೊಂಡು, ಒಂದು ವ್ಯಾಪಕವಾಗಿರ್ತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು, ಗುರಿಯನ್ನು ಇಟ್ಕೊಂಡು ಏನು ಮುಂದೆ ಹೋಗ್ತಾ ಇದೆ. ಇದರೊಳಗಡೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥವ್ರು ನಮ್ಮವರೆಲ್ಲ ಹೇಳಿದ್ರು ಈಗ, ಪ್ರತಾಪ್ ತಂಬಾಕೆ ಸರು, ಗುರುನಾಥ್.
ಮುಖ್ಯ ಅತಿಥಿಗಳಾದ ಹಿರಿಯ ವಕೀಲ ಎಸ್.ಆರ್. ಸಂಗಮ್ಕರ್ ಮಾತನಾಡಿ ಸಹಕಾರಿಗೆ ಶುಭ ಕೋರಿದರು. ನಿರ್ದೇಶಕರಾದ ಚಂದ್ರಪ್ಪ ಬಿರಾದರ, ಕಾರ್ಯನಿರ್ವಹಣಾಧಿಕಾರಿ ಶಿವರಾಜ ಹೂಗಾರ ಉಪಸ್ಥಿತರಿದ್ದರು. ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ಸುಭಾಷ್ ಪಾಟೀಲ್ ಅವರಿಗೆ ವೈದ್ಯಕೀಯ ಸೇವೆಯಲ್ಲಿನ ಅನನ್ಯ ಸೇವೆಗಾಗಿ ಸಹಕಾರಿಯಿಂದ ಸನ್ಮಾನಿಸಲಾಯಿತು. ಸಹಕಾರಿಯ ನಿರ್ದೇಶಕರಾದ ರಾಜಕುಮಾರ ದುಮ್ಮನಸೋರೆ ಸ್ವಾಗತ ಕೋರಿದರು. ಪ್ರತಾಪ ತಾಂಬಾಕೆ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕುಮಾರಿ ದಿಶಾರಾಣಿ ಪ್ರಾರ್ಥಿಸಿದರು. ವೀರಶೆಟ್ಟಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ ಪದ್ಮಜ ಪೊದ್ದಾರ, ರಾಜು ಬೆಮ್ಮಳ ಕೇಡಕರ್, ಸುನೀಲ ಅಗರವಾಲ್, ಸಂಸ್ಥಾಪಕ ನಿರ್ದೇಶಕರಾದ ಪ್ರೊಫೆಸರ್ ಎಸ್.ಪಿ. ಸಜ್ಜನಶೆಟ್ಟಿ, ಒಕ್ಕೂಟ ನಿರ್ದೇಶಕ ಜಗನ್ನಾಥ ಕರಂಜೆ, ರಾಜಶೇಖರ ನಾಗಮೂರ್ತಿ, ನಾಗಶೆಟ್ಟಿ ಪಾಟೀಲ, ಕಾರ್ಯದರ್ಶಿ ಅಮೃತ ಹೊಸಮನಿ, ಧರಿನಾಡು ಅಧ್ಯಕ್ಷ ಶಿವಶಂಕರ ಬೆಮ್ಮಳಗಿ, ಸಿಬ್ಬಂದಿಗಳಾದ ಶಿವಾನಂದ, ಅನಿಲ್ ಕುಮಾರ್, ಶ್ರೀಕಾಂತ, ಸಂಜೀವ್ ಕುಮಾರ್, ರಾಹುಲ್ ಪೋಲಾ, ದೇವಿಕಾ ಉಪಸ್ಥಿತರಿದ್ದರು.